सभी को नमस्कार। मैं bhalki doctor association की तरफ से आपको ये इन्फॉर्मेशन देना चाहता हूँ कि कल सुबह छः बजे से परसों सुबह छः बजे तक हमारे सभी हॉस्पिटल के एसेंशियल सर्विसेज बंद रहेंगे। ये ये स्ट्राइक हम कलकत्ता में जो अमानवीय घटना हमारी एक बेटी के साथ हुई उसके निषेध में कर रहे हैं। सो सभी bhalki के नागरिकों को हम ये अपील है कि आप हमारा इसका समर्थन करें। ऐसी घटनाएं भविष्य में अपने हमारे बच्चों के साथ ना हो, इसलिए हम सब एकजुट होकर इसका निषेध करें। फिर भी कोई भी इमरजेंसी सर्विसेज वगैरह चालू रहेंगे, सिर्फ एसेंशियल सर्विसेज बंद रहेंगे।
ನಮಸ್ಕಾರ, ನಾನು doctor Shailaja Talwade, senior obstetrician practicing in Bhalki. ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು ನಾಳೆಯಿಂದ ಒಂದು ಸ್ಟ್ರೈಕ್ ಇದೆ ಅಂತ. ಅದ್ರ ಜೊತೆ ಅದ್ರ ಬಗ್ಗೆ ಹೇಳೋಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಕಲ್ಕತ್ತಾ ಅಲ್ಲಿ ಒಂದು ಸೀನಿಯರ್ ರೆಸಿಡೆಂಟ್ ಹುಡುಗಿಗೆ ಇದು ರೇಪ್ ಆಗಿ ಮರ್ಡರ್ ಆಗಿದೆ. Very brutal rape and murder ಆಗಿದೆ. ಅದನ್ನು ಪ್ರೊಟೆಸ್ಟ್ ಮಾಡೋದಕ್ಕೆ ನಾವೆಲ್ಲರೂ ಸ್ಟ್ರೈಕ್ ಮೇಲೆ ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಅಂದರೆ bhalki doctors ಅಷ್ಟೇ ಅಲ್ಲ, all over India all doctors strike ಮೇಲೆ ಹೋಗ್ತಾ ಇದ್ದೀವಿ. ಅದು ಯಾವಾಗಿಂದ ಅಂದರೆ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ನಾಡಿದ್ದು ಬೆಳಗ್ಗೆ ಆರು ಗಂಟೆವರೆಗೂ. ಈ ಡಾಕ್ಟರ್ಸ್ ಎಲ್ಲ ಸ್ಟ್ರೈಕ್ ಮೇಲೆ ಹೋಗ್ತೀವಿ ಅಂದ ತಕ್ಷಣ ನೀವೇನು ಮಾಡ್ಬೇಕನ್ನೋದು ಅನ್ಸತ್ತೆ, ಹೌದು. ಬಟ್ ಇದು ಮಾಡ್ಸೋದು ಇದು ಮಾಡೋದು ಭಾಳ ಎಸೆನ್ಷಿಯಲ್ ಇದೆ. Because ಆ ಹುಡುಗಿಗಾದಂಗೆ ಮತ್ತೆ ನಿನ್ನ ಯಾರು ಹೆಣ್ಮಕ್ಳ ಮೇಲೆ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ನಾವೆಲ್ಲ ಸ್ಟ್ರೈಕ್ ಮೇಲೆ ಹೋಗ್ತಾ ಇದ್ದೀವಿ. ಎಸೆನ್ಷಿಯಲ್ ಸರ್ವಿಸಸ್ ಮಾತ್ರ ಸ್ಟಾಪ್ ಮಾಡ್ತಾ ಇದ್ದೀವಿ. Emergency services will be given because ನಾವು ಡಾಕ್ಟರ್ಸ್ ಇದ್ದೀವಿ. ಯಾರೇ ಎಷ್ಟೇ ಕ ನಮ್ಮ ಹೆಣ್ಮಕ್ಳ ಮೇಲೆ ನಮ್ಮ ಮೇಲೆ ಅತ್ಯಾಚಾರ ಮಾಡಿದ್ರೂ ನಾವು ಡಾಕ್ಟರ್ಸು ನಮ್ಮ ಕರ್ತವ್ಯವನ್ನು ಬಿಡೋಕ್ಕಾಗೋದಿಲ್ಲ. ನಾವು ಕೊಡ್ತಾ ಇದ್ದೀವಿ emergency services, only essential services stop ಮಾಡ್ತಾ ಇದ್ದೀವಿ. ಇನ್ನು ಇದು ಕಾರಣ ಏನಂದರೆ ಮತ್ತೆ ಯಾವ ಹೆಣ್ಮಕ್ಳ ಮೇಲೆ ಈ ಥರ ಆಗಬಾರ್ದು. ತಾವು ಇದನ್ನು ಸಪೋರ್ಟ್ ಮಾಡಿರಿ. ಬರೀ ಕ್ಯಾಂಡಲ್ ಮಾರ್ಚ್ ಮಾಡು, ಜಸ್ಟ್ ಪ್ರೊಟೆಸ್ಟ್ ಮಾಡೋದಷ್ಟೇ ಅಲ್ಲ, ಡಾಕ್ಟರ್ಸ್ಗೆ ಸಹಿ ಸಹಕಾರ ಕೊಡೋದಷ್ಟೇ ಅಲ್ಲ, ನಮ್ಮ ಮಕ್ಕಳಿಗೆ ನಮ್ಮ ಹುಡುಗರಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡುವಂಥ ಸಂಸ್ಕಾರ ಕೊಟ್ಟು ನಾವು ಬರೋ ಹೆಣ್ಮಕ್ಳಿಗೆ ಪ್ರೊಟೆಕ್ಟ್ ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ನೀವು ತಮ್ಮ ಮಕ್ಕಳಿಗೆ ಇದನ್ನು ಸಹಕರಿಸೋದು ಹೆಲ್ಪ್ ಮಾಡಿ. Thank you.